ಯಾರನ್ನ ತಾವು ಇವತ್ತು ಆಹ್ವಾನ ಮಾಡಿದ್ದೀರಿ ಅವ್ರಿಗೆ ತಾಯಿ ಚಾಮುಂಡಿ ಇತಿಹಾಸ, ಈ ದೇಶ ನಡೆದು ಬಂದಂಥ ಸಂದರ್ಭದಲ್ಲಿ ತಾಯಿಯ ಮಾರ್ಗದರ್ಶನದಲ್ಲಿ ಮಹಾರಾಜ ಮೈಸೂರಿಂದ ಹಿಡಿದು ಇಡೀ ವಿಶ್ವವೇ ಇದನ್ನ ಚಾಮುಂಡಿ ಬೆಟ್ಟವನ್ನ, ದಸರಾ ಉತ್ಸವವನ್ನ ನೋಡ್ತಾ ಇರ್ತಕ್ಕಂಥದ್ದು. ಇವತ್ತು ಕೂಡ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿರ್ತೀವಿ. ಯಾರಿಗೆ ಈ ಉತ್ಸವಗಳು, ಆರಾಧನೆಗಳು ಧಾರ್ಮಿಕವಾಗಿ, ಸಾಮಾಜಿಕವಾಗಿ ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಕೆಲವು ಸತ್ಸಂಪ್ರದಾಯಗಳನ್ನು ಅವರು ಅಳವಡಿಸ್ಕೊಂಡು ಇದ್ರ ಜೊತೆಯಲ್ಲಿ ಯಾವುದೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಯಾರನ್ನೋ ತೃಪ್ತಿಪಡಿಸೋಕ್ಕೋಸ್ಕರವಾಗಿ ಮಾಡ್ತಕ್ಕಂಥದ್ದು ಸಾಧುವಾದ ಕ್ರಮ ಅಲ್ಲ. ಆದ್ರಿಂದ ಯಾರಿಗೆ ಮಾಡಿದ್ದೀರಿ ಅವರಲ್ಲಿ ಆ ತಾಯಿಯ ಮೇಲೆ, ಆ ತಾಯಿಯ ಇತಿಹಾಸದ ಮೇಲೆ, ಆ ತಾಯಿಗೆ ಸತ್ಸಂಪ್ರದಾಯಗಳನ್ನು ನಾವು ಯಾವ ರೀತಿ ಮಾಡಿದ್ದೀವಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು. ಯಾರನ್ನು ಕರೆದಿದ್ದೀರಿ ಅವರಲ್ಲಿ ಅದು ಅಡಕವಾಗಿದ್ದರೆ ಅದು ಎಲ್ಲರಿಗೂ ಕೂಡ ಶೋಭೆಯನ್ನು ತರ್ತಕ್ಕಂಥದ್ದು. ಅದಕ್ಕೆ ಅವ್ರು ಎಷ್ಟು ಮಟ್ಟಿಗೆ ಅರ್ಹರೋ ಇಲ್ವೋ ಅನ್ನೋದ್ರ ಬಗ್ಗೆ ನಾನು ಇವಾಗ ಚರ್ಚೆ ಮಾಡೋಕೆ ಹೋಗೋದಿಲ್ಲ. ಸರ್ಕಾರ ಇಂಥ ಕೆಲಸಗಳನ್ನು ಮಾಡುವಾಗ, ಧಾರ್ಮಿಕ ಆಚರಣೆಗಳನ್ನು ಮಾಡುವಾಗ ಎಲ್ಲ ಒಂದು ಕಡೆ ಅದನ್ನು ಟೇಕ್ it as granted ಮಾಡ್ಕೋಬಾರ್ದು ಅನ್ನೋದು ನನ್ನ ಅಭಿಪ್ರಾಯ, ಅನುಭವದ ಮಾತು.